ಸಾಧಾರಣಕಾಲದ 27ನೆಯ ಭಾನುವಾರ. ಮೊದಲನೆಯ ವಾಚನ ಪ್ರವಾದಿ ಹಬ್ಬಕ್ಕುಕ್ಕನ ಗ್ರಂಥದಿಂದ ವಾಚನ. ಸರ್ವೇಶ್ವರ, ನಾನೆಷ್ಟು ಕಾಲ ಮೊರೆ ಇಡುತ್ತಿರಬೇಕು ನಿನಗೆ? ನೀನೆಷ್ಟು ಕಾಲ ಸುಮ್ಮನಿರುವೆ ಕಿವಿಗೊಡದೆ ನನಗೆ? ಹಿಂಸೆಯಾಗುತ್ತಿದೆ ಎಂದು ನಾ ಕೂಗಿದೆ, ಆದರೂ ನೀ ಸುಮ್ಮನಿರುವೆ, ರಕ್ಷಣೆ ನೀಡದೆ. ಕೇಡನ್ನು ನಾ ನೋಡುವಂತೆ ಮಾಡಿದೆ ಏಕೆ? ಕಷ್ಟವನ್ನು ನಾ ಕಾಣುವಂತೆ ಮಾಡಿದೆ ಏಕೆ? ಹಿಂಸೆ ಬಾಧೆಗಳು ಇವೆ ನನ್ನ ಕಣ್ಣ ಮುಂದೆ. ಹೀಗೋ ಜಗಳ ನಡೆಯುತ್ತಿದೆ, ವ್ಯಾಜ್ಯವೇಳುತ್ತಿದೆ. ಆಗ ಸರ್ವೇಶ್ವರ ನನಗೆ ಕೊಟ್ಟ ಉತ್ತರ ಇದು: ನೀನು ಕಂಡ ದರ್ಶನವನ್ನು ಬರೆ, ಓದುವವನು ಶೀಘ್ರವಾಗಿ ಓದುವಂತೆ ಹಲಗೆಗಳ ಮೇಲೆ ಅದನ್ನು ಕೆತ್ತು. ನಿಯಮಿತ ಕಾಲದಲ್ಲಿ ಆ ದರ್ಶನ ನೆರವೇರುವುದು, ಅದರ ಅಂತಿಮ ಪರಿಣಾಮ ಶೀಘ್ರದಲ್ಲಿ ಗೊತ್ತಾಗುವುದು. ತಡವಾದರೂ ಕಾದಿರು, ಮೋಸ ಮಾಡದು. ಅದು ಖಂಡಿತವಾಗಿ ಕೈಗೂಡುವುದು, ತಾಮಸವಾಗದು. ನೋಡು, ನೇರ ಮನಸ್ಕನಲ್ಲದವನು, ಉಬ್ಬಿ ಹೋಗಿರುವ ಆ ದುರ್ಜನನು ಉಳಿಯನು. ದೇವರೊಂದಿಗೆ ಸತ್ಸಂಬಂಧ ಹೊಂದಿರುವ ಸಜ್ಜನನು ವಿಶ್ವಾಸದಿಂದಲೇ ಬಾಳುವನು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಆತನ ಕರೆಗೆ ಕಿವಿಗೊಟ್ಟರೆನಿತು ಒಳಿತು. ಆತನ ಕರೆಗೆ ಕಿವಿಗೊಟ್ಟರೆನಿತು ಒಳಿತು. ನೀವಿಂದೇ, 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 ನೀವಿಂದೇ.
ಬನ್ನಿ, ಸ್ತುತಿಗೀತೆ ಹಾಡೋಣ ಬನ್ನಿ ಪ್ರಭುವಿಗೆ. ಜಯಘೋಷ ಮಾಡೋಣ ನಮ್ಮ ರಕ್ಷಕ ದೇವನಿಗೆ. ಆತನ ಸನ್ನಿಧಿ ಸೇರೋಣ ಕೃತಜ್ಞತಾ ಸ್ತುತಿಯೊಂದಿಗೆ.
ಜಯ ಜಯಕಾರ ಮಾಡೋಣ ಕೀರ್ತನೆಗಳಿಂದ ಆತನಿಗೆ.
ಆತನ ಕರೆಗೆ ಕಿವಿಗೊಟ್ಟರೆನಿತು ಒಳಿತು. ಆತನ ಕರೆಗೆ ಕಿವಿಗೊಟ್ಟರೆನಿತು ಒಳಿತು. ನೀವಿಂದೇ, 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 ನೀವಿಂದೇ.
ಬನ್ನಿ ಆರಾಧಿಸೋಣ, ಬನ್ನಿ ಬಾಗಿ ವಂದಿಸೋಣ. ನಮ್ಮನ್ನು ಸೃಜಿಸಿದ ಪ್ರಭುವಿಗೆ ಸಾಷ್ಟಾಂಗವೆರಗೋಣ. ಆತ ನಮ್ಮ ದೇವರು, ನಾವು ಆತನ ಕೈ ಮಂದೆ. ಆತನಿಂದಲೇ ಪಾಲನೆ ಪೋಷಣೆ ಪಡೆದ ಜನತೆ.
ಆತನ ಕರೆಗೆ ಕಿವಿಗೊಟ್ಟರೆನಿತು ಒಳಿತು. ಆತನ ಕರೆಗೆ ಕಿವಿಗೊಟ್ಟರೆನಿತು ಒಳಿತು. ನೀವಿಂದೇ, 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 ನೀವಿಂದೇ.
ಆತನ ಕರೆಗೆ ಕಿವಿಗೊಟ್ಟರೆ ನಿತು ಒಳಿತು ನೀವಿಂದೇ. ಕಲ್ಲಾಗಿಸಿಕೊಳ್ಳದಿರಿ ಹೃದಯವನ್ನು ನಿಮ್ಮ ಪೂರ್ವಜರಂತೆ. ಮೆರಿಬಾದಲ್ಲಿ ಮಸ್ಸಾ ಮರುಭೂಮಿಯಲ್ಲಿ ಅವರು ಮಾಡಿದಂತೆ ನೋಡಿದರಾದರೂ ನನ್ನ ಮಹತ್ಕಾರ್ಯಗಳನ್ನು. ಅಲ್ಲವರು ಕೆಣಕಿದರು, ಪರಿಶೋಧಿಸಿದರು ನನ್ನನ್ನು.
ಆತನ ಕರೆಗೆ ಕಿವಿಗೊಟ್ಟರೆನಿತು ಒಳಿತು. ಆತನ ಕರೆಗೆ ಕಿವಿಗೊಟ್ಟರೆನಿತೋ ಒಳಿತು. ನೀವಿಂದೇ, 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 ನೀವಿಂದೇ.
ಎರಡನೆಯ ವಾಚನ ಪೌಲನು ತಿಮೋತಿಯನಿಗೆ ಬರೆದ ಎರಡನೆಯ ಪತ್ರದಿಂದ ವಾಚನ. ಸಹೋದರನೇ, ನಾನು ನಿನ್ನ ಮೇಲೆ ಹಸ್ತ ನಿಕ್ಷೇಪ ಮಾಡಿ ಪ್ರಾರ್ಥಿಸಿದಾಗ ನೀನು ಪಡೆದಂತ ವರದಾನವನ್ನು ಪುನಃ ಪ್ರಜ್ವಲಿಸುವಂತೆ ಮಾಡಬೇಕೆಂದು ನಿನಗೆ ಜ್ಞಾಪಿಸುತ್ತೇನೆ. ದೇವರು ನಮಗೆ ಪ್ರದಾನ ಮಾಡಿರುವ ಪವಿತ್ರಾತ್ಮ ನಮ್ಮನ್ನು ಏಡಿಗಳನ್ನಾಗಿ ಮಾಡುವುದಿಲ್ಲ. ನಮ್ಮಲ್ಲಿ ದೈವಿ ಶಕ್ತಿ, ಪ್ರೀತಿ ಹಾಗೂ ಸಂಯಮಗಳು ಪ್ರವಹಿಸುವಂತೆ ಮಾಡುತ್ತಾರೆ. ಆದುದರಿಂದ ಕ್ರಿಸ್ತ ಯೇಸುವಿಗೆ ಸಾಕ್ಷಿಯಾಗಿರಲು ನಾಚಬೇಡ. ಅವರಿಗಾಗಿ ಬಂದಿಯಾಗಿರುವ ನನ್ನ ವಿಷಯದಲ್ಲೂ ನಾಚಬೇಡ. ದೇವರ ಶಕ್ತಿಯನ್ನು ಆಶ್ರಯಿಸಿ ನನ್ನೊಡನೆ ಶುಭ ಸಂದೇಶಕ್ಕೋಸ್ಕರ ನಿನ್ನ ಪಾಲಿನ ಶ್ರಮವನ್ನು ಅನುಭವಿಸು. ಕ್ರಿಸ್ತ ಯೇಸುವಿನಲ್ಲಿ ನಮ್ಮದಾಗಿರುವ ವಿಶ್ವಾಸ ಹಾಗೂ ಪ್ರೀತಿಯಲ್ಲಿ ನೀನು ನೆಲೆಗೊಂಡಿರು. ನಾನು ಬೋಧಿಸಿದ್ದನ್ನು ಆದರ್ಶವಾಗಿಟ್ಟುಕೊಂಡು ಅನುಸರಿಸು. ನಿನ್ನ ವಶಕ್ಕೆ ಕೊಡಲಾಗಿರುವ ಸದ್ಬೋಧನೆಯನ್ನು ನಮ್ಮಲ್ಲಿ ವಾಸಿಸುವ ಪವಿತ್ರಾತ್ಮರ ಸಹಾಯದಿಂದ ಸುರಕ್ಷಿತವಾಗಿಡು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಘೋಷಣೆ: ಹಲ್ಲೆಲೂಯ, ಹಲ್ಲೆಲೂಯ. ಇವರನ್ನು ಸತ್ಯಸಂಧರನ್ನಾಗಿಸಿ ನಿಮ್ಮ ಸೇವೆಗೆ ಮೀಸಲಾಗಿಡಿ. ನಿಮ್ಮ ಮಾತೇ ಸತ್ಯ. ಹಲ್ಲೆಲೂಯ. ಲೂಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ, ಸ್ವಾಮಿ, ನಮ್ಮ ವಿಶ್ವಾಸವನ್ನು ಹೆಚ್ಚಿಸಿರಿ ಎಂದು ಪ್ರೇಷಿತರು ಯೇಸುವನ್ನು ಕೇಳಿಕೊಂಡರು. ಆಗ ಯೇಸು, ಸಾಸಿವೆ ಕಾಳಿನಷ್ಟು ವಿಶ್ವಾಸ ನಿಮ್ಮಲ್ಲಿದ್ದು ನೀವು ಈ ಅತ್ತಿ ಮರಕ್ಕೆ, ನೀನು ಬೇರು ಸಹಿತ ಕಿತ್ತುಕೊಂಡು ಹೋಗಿ ಸಮುದ್ರದಲ್ಲಿ ನಾಟಿಕೋ ಎಂದು ಆಜ್ಞಾಪಿಸಿದ್ದೇ ಆದರೆ ಅದು ನಿಮಗೆ ವಿಧೇಯವಾಗಿ ನಡೆದುಕೊಳ್ಳುವುದು. ನಿಮಗೆ ಒಬ್ಬ ಆಳಿದ್ದಾನೆಂದು ಭಾವಿಸೋಣ. ಅವನು ಹೊಲ ಉತ್ತೋ ಕುರಿ ಮೇಯಿಸಿಯೋ ಮನೆಗೆ ಬರುತ್ತಾನೆ. ಬಂದಾಕ್ಷಣವೇ, ಬಾ, ನನ್ನೊಂದಿಗೆ ಊಟ ಮಾಡು ಎಂದು ನಿಮ್ಮಲ್ಲಿ ಯಾರಾದರೂ ಅವನಿಗೆ ಹೇಳುತ್ತಾರೆಯೇ? ಇಲ್ಲ. ಅದಕ್ಕೆ ಬದಲಾಗಿ, ಊಟ ಸಿದ್ಧ ಮಾಡು, ನಾನು ಊಟ ಮಾಡಿ ಮುಗಿಸುವ ತನಕ ನಡು ಕಟ್ಟಿಕೊಂಡು ನನಗೆ ಉಪಚಾರ ಮಾಡು, ಅನಂತರ ನೀನು ಊಟ ಮಾಡುವೆಯಂತೆ ಎಂದು ಹೇಳುತ್ತಾರಲ್ಲವೇ? ತಮ್ಮ ಆಜ್ಞೆಯ ಪ್ರಕಾರ ನಡೆದುಕೊಂಡ ಆಳಿಗೆ ಅವರು ಕೃತಜ್ಞತೆ ಸಲ್ಲಿಸುತ್ತಾರೆಯೇ? ಇಲ್ಲ. ಹಾಗೆಯೇ ನೀವು ಸಹ ನಿಮಗೆ ವಿಧಿಸಿದ್ದನ್ನು ಮಾಡಿ ಮುಗಿಸಿದ ನಂತರ, ನಾವು ಕೇವಲ ಆಳುಗಳು, ನಮ್ಮ ಕರ್ತವ್ಯವನ್ನು ನಾವು ಮಾಡಿದ್ದೇವೆ ಎಂದುಕೊಳ್ಳಿರಿ ಎಂದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ.
ಹಾಡೆವು ನಿಮಗೆ ಸಂತೋಷದಿಂದ, ಪವಾಡ ಪುರುಷರೇ ನಾವು. ನಿಮ್ಮಯ ನೆರವನ್ನು ಕೋರ್ವೆವು ಸ್ವಾಮಿ, ಕರುಣಿಸಿ ದೇವರ ವರವನು. ಹಾಡೆವು ನಿಮಗೆ ಸಂತೋಷದಿಂದ, ಪವಾಡ ಪುರುಷರೇ ನಾವು. ನಿಮ್ಮಯ ನೆರವನ್ನು ಕೋರ್ವೆವು ಸ್ವಾಮಿ, ಕರುಣಿಸಿ ದೇವರ ವರವನು. ಬೆಟ್ಟದ ಹಲಸೂರ ಅಂತೋನಿಯವರೇ, ಪ್ರಾರ್ಥಿಸಿ ನಿರುತವು ನಮಗಾಗಿ.
ಹಲಸೂರ ಹೊಲದಲ್ಲಿ ದೊರಕಿತು ಸುಂದರ ಮೂರ್ತಿಯು.
ಸಂತರ ದಿವ್ಯ ಮೂರ್ತಿಯು.
ಹಲಸೂರ ಹೊಲದಲ್ಲಿ ದೊರಕಿತು ಸುಂದರ ಮೂರ್ತಿಯು.
ಸಂತರ ದಿವ್ಯ ಮೂರ್ತಿಯು.
ದೇವನ ಮಹಿಮೆಯ ಪಸರಿಸಲು ರೂಪಿತವಾಯಿತು ಗುಡಿಯೊಂದು.
ದೇವನ ಮಹಿಮೆಯ ಪಸರಿಸಲು ರೂಪಿತವಾಯಿತು ಗುಡಿಯೊಂದು.
ಬೇಡುವ ಜನತೆಯ ಪ್ರಾರ್ಥನೆಯ ಅಂತೋಣಿಯವರು ನಡೆಸುವರು.
ಹಾಡೆವು ನಿಮಗೆ ಸಂತೋಷದಿಂದ, ಪವಾಡ ಪುರುಷರೇ ನಾವು. ನಿಮ್ಮಯ ನೆರವನ್ನು ಕೋರ್ವೆವು ಸ್ವಾಮಿ, ಕರುಣಿಸಿ ದೇವರ ವರವನು.
ಕಷ್ಟದಲ್ಲಿ ಪ್ರಾರ್ಥಿಸಲು ಪ್ರೇಮದಿ ಕೇಳುವ ಸಂತರೇ.
ಕಷ್ಟವ ಕೇಳುವ ಸಂತರೇ.
ಕಷ್ಟದಲ್ಲಿ ಪ್ರಾರ್ಥಿಸಲು ಪ್ರೇಮದಿ ಕೇಳುವ ಸಂತರೇ,
ಕಷ್ಟವ ಕೇಳುವ ಸಂತರೇ,
ಭಕ್ತರ ವೇದನೆ ಆಲಿಸುತ್ತಾ ದುಃಖವ ನೀಗಿಸಿ ಕಾಪಾಡುತ್ತಾ,
ಭಕ್ತರ ವೇದನೆ ಆಲಿಸುತ್ತಾ ದುಃಖವ ನೀಗಿಸಿ ಕಾಪಾಡುತ್ತಾ,
ಹರಕೆಯ ನೀಡುವ ಭಕ್ತರಲಿ ತೋರ್ವಿರಿ ಅದ್ಭುತ ನಿಜವಿಲ್ಲಿ.
ಹಾಡೆವು ನಿಮಗೆ ಸಂತೋಷದಿಂದ ಪವಾಡ ಪುರುಷರೇ ನಾವು. ನಿಮ್ಮಯ ನೆರವನ್ನು ಕೋರ್ವೆವು ಸ್ವಾಮಿ, ಕರುಣಿಸಿ ದೇವರ ವರವನು. ಹಾಡೆವು ನಿಮಗೆ ಸಂತೋಷದಿಂದ ಪವಾಡ ಪುರುಷರೇ ನಾವು. ನಿಮ್ಮಯ ನೆರವನ್ನು ಕೋರ್ವೆವು ಸ್ವಾಮಿ, ಕರುಣಿಸಿ ದೇವರ ವರವನು. ಬೆಟ್ಟದ ಹಲಸೂರ ಅಂತೋನಿಯವರೇ, ಪ್ರಾರ್ಥಿಸಿ ನಿರುತವು ನಮಗಾಗಿ.